ಒಂದಿಬ್ಬರು ಫ್ರೆಂಡ್ಸ್ ಇರ್ತಾರೆ. ಅವರು ಒಂದು ಕನ್ಸು ಕಾಣ್ತಾರೆ. ಯಾವ ಥರ ಕನ್ಸು ಕಾಣ್ತಾರೆ, ನಾ ಹೀರೋ ಆಗ್ತೀನಿ, ನೀನು ಮ್ಯೂಸಿಕ್ ಡೈರೆಕ್ಟ್ರ್ ಆಗ್ಬೇಕು, ಇಲ್ಲ ಸಾಂಗ್ ಬರೆಯವ, ಆ ಥರ ಆಗ್ಬೇಕು ಅಂತ ಕನಸು ಕಾಣ್ತಾರೆ. ಏನಾಕೈತಿ, ಕನಸು ಕಾಣ್ತಾರೆ. ಊರಾಗೆಲ್ಲ ಭಜನೆ ಪದ ಆ ಥರ ಎಲ್ಲ ಹೇಳ್ಕೊಂತ ಇರ್ತಾರೆ. ಅವರು ಹೋಗ್ತಾರೆ, ಒಂದು ಒಂದು ಸಿಟಿಗೆ ಹೋಗ್ತಾರೆ. ಇಲ್ಲ, ನಾವು ಇಲ್ಲಿದ್ದರೆ ಸರಿ ಹೊಂದಲ್ಲ, ಬೇರೆ ಕಡೆ ಹೋಗಿ ಲೈಫ್ನ ಲೀಡ್ ಮಾಡಬೇಕು, ನೀ ಹೀರೋ ಆಗ್ಬೇಕು, ನಾನು ಸಂಗೀತಗಾರ ಆಗ್ಬೇಕು ಅಂತ ಹೋಗ್ತಾರೆ. ಹೋಗ್ತಾರೆ, ಹೋಗಿ ಇಲ್ಲಿ ಎಲ್ಲ ಕಡೆ ಅಲ್ಲಾಡೋದು, ಶೂಟಿಂಗ್ ಎಲ್ಲ ಕಡೆ ಇರ್ತಾವೆ, ಅಲ್ಲಿ ಅಡ್ಡಾಡ್ತಾರೆ. ಎಲ್ಲಿ ಚಾನ್ಸ್ ಸಿಗಂಗಿಲ್ಲ ಸಿಗಂಗಿಲ್ಲ. ಹೋಗಿ ಒಂದು ಆ ಥರದಿಂದ ಬಂದೋರಂತ ಗ್ರೂಪ್ನಾಗ ಹೋಗಿ ಸೇರ್ಕೊಂತಾರೆ. ಶೂಟಿಂಗ್ ಪಾಸ್ಟ್ಗೆ ಅಡ್ಡಾಡೋದು ಎಲ್ಲ ಚಾನ್ಸ್ ಕೇಳೋದೆಲ್ಲ ಮಾಡ್ತಾರೆ. ಅವ್ರಿಗೆ ಚಾನ್ಸಸ್ ಸಿಗಂಗಿಲ್ಲ. ಒಂದಿನ ಏನಾಕೈತಿ, ಒಬ್ಬ ಅದ್ರೊಳಗೆ ಅವ್ನ ಫ್ರೆಂಡ್ ಏನು ಮಾಡ್ತಾನೆ, ಆ ಮ್ಯೂಸಿಕ್ ಮಾಡಿರೋ ಕ್ಯಾಸೆಟ್ ತಗೊಂಡೋಗಿ ಮ್ಯೂಸಿಕ್ ಕಲಿಯಾಕಂತ ಒಬ್ರು ಫ್ರೆಂಡ್ ಕಡೆ, ಅವ್ರ ಕಡೆ ಯಾರೋ ಹೇಳಿರ್ತಾರೆ, ಅಲ್ಲಿ ಹೋಗಿ ಕಲಿಯಾಕಂತ ಹೋಗ್ತಾನೆ. ಅವ್ನು ಮ್ಯೂಸಿಕ್ ನೋಡಕ್ಕೆ ಬರಲ್ಲ, ಅವ್ನು ಹೊರಗೆ ಕರೆಸ್ತಾರೆ. ಆಮ್ಯಾಕೆ ಏನಾಕೈತಿ, ಅವ್ನು ಹೊರಗೆ ಬರ್ತಾನೆ, ಚಾನ್ಸ್ ಸಿಗಲ್ಲ. ಆಮ್ಯಾಕೆ ಇನ್ನೊಬ್ಬ ಹೀರೋ ಇರ್ತಾನಲ್ಲ, ಅವ ಶೂಟಿಂಗ್ ನೋಡೋಕಂತ ಹೋಗ್ತಾನೆ. ಅಲ್ಲೇ ಅಸ್ಟೆಂಟ್ ಡೈರೆಕ್ಟ್ರಾಗಿ ಸೇರ್ಕೊಂತಾನೆ. ಹೀರೋಯಿನಿಗೆ ಪರಿಚಯ ಆಗ್ತಾನೆ. ಹೀರೋಯಿನಿಗೆ ಪರಿಚಯ ಆಗಿ ಅವ್ನ ಸಪೋರ್ಟಿಂದ ಆಕೆ ಅವನ್ನ ಹೀರೋ ಮಾಡ್ತಾಳೆ. ಅವ್ನು ದೊಡ್ಡ ಹೀರೋ ಆಗ್ತಾನೆ, ಎಲ್ಲ ಆಗ್ತೈತಿ. ಇವ ಹಂಗೆ ಸೈಲೆಂಟಾಗಿ ಮ್ಯೂಸಿಕ್ ಕಲಿತು ಇವನು ಮ್ಯೂಸಿಕ್ ಡೈರೆಕ್ಟ್ರ್ ಹಂಗೆ ಹಿಂಗೆ ಮಾಡ್ಕೊಂತ ಒಂದೆರಡು ಹಾಡು ಹಿಟ್ಟಾಕವು. ಆಗಿಮ್ಯಾಕ ಅವನ ದೋಸ್ತನ ಸಿನ್ಮಾಕ್ಕೆ ಮ್ಯೂಸಿಕ್ ಮಾಡ್ಬೇಕಂತ ಆಸೆ ಇರ್ತೈತಿ ಫಸ್ಟ್ ಸಿನ್ಮಾಕ್ಕೆ. ಆಮ್ಯಾಕ ಅವ್ನ್ಗೆ ಚಾನ್ಸ್ ಸಿಗಂಗಿಲ್ಲ. ಅವ ಅಲ್ಲೇ ಪ್ರೊಡ್ಯೂಸರ್ ಅಲ್ಲೇ ಬೇರೆ ಇವನ್ನ ಮ್ಯೂಸಿಕ್ ಡೈರೆಕ್ಟ್ರ್ ಅಂತ ಇದು ಮಾಡಿಬಿಟ್ಟಿರ್ತಾನೆ. ನನಗೆಲ್ಲಿ ಚಾನ್ಸ್ ಸಿಗ್ತಲ್ಲ ತಡಿ ಅಂಥೇಳಿ ಇವ್ನು ಕುಡಿಯೋದು, ದಿನ ಕುಡಿಯೋದೆಲ್ಲ ಮಾಡ್ತಾನೆ ಇರ್ತಾನೆ. ಆಮ್ಯಾಕೆ ಒಂದಿನ ಅವ್ನ ದೋಸ್ತನ ಕಡೆ ಹೇಳ್ತಾನೆ, ಇಲ್ಲ ನನ್ನ ಮ್ಯೂಸಿಕ್ ಇದು ಮಾಡು ಅಂತ. ಇಲ್ಲ ಬೇಡ, ನಿನ್ನ ಮ್ಯೂಸಿಕ್ ಹಳೇದಾಯ್ತು ಹಂಗೆ ಹಿಂಗೆ ಅಂಥೇಳಿ ಹೊಳ್ಳಿ ಕಳಿಸಿಬಿಡ್ತಾನೆ. ಅದಾದ್ಮ್ಯಾಕ ಅದು ಬ್ಯಾಸ್ರಿಂದ ಹೊಳ್ಳಿ ಬಂದು ಅದು ಕ್ಯಾಸೆಟ್ ನಾವು ಇನ್ನೊಬ್ಬಗೆ ಮಾರಿ, ಅವ್ನ್ಗೆ ಪರಿಚಯ ಇದ್ರವ್ನ್ಗೆ ಮಾರಿ ನಾ ಅಲ್ಲಿಂದ ಹೋಗ್ತಾನೆ. ಹೋಗಿಮ್ಯಾಕ ಆ ಮ್ಯೂಸಿಕ್ಕ ಕೊಟ್ಟು ಅವ ಏನು ಮಾಡ್ತಾನೆ, ಅದು ಪ್ರೊಡ್ಯೂಸರ್ ಮ್ಯೂಸಿಕ್ ಡೈರೆಕ್ಟ್ರ್ ಅನ್ನೋ ತಗೊಂಡು ಆ ಸಾಂಗ್ಸ್ ಮಾಡಿ ಬಿಡ್ತಾನೆ. ಸೂಪರ್ ಹಿಟ್ ಆಕೈತಿ ಆ ಸಿನ್ಮಾ. ಆಮ್ಯಾಕೆ ಅದಕ್ಕೆ ಮ್ಯೂಸಿಕ್ ಯಾರು ಅಂತ ಮಾಡಿದ್ರೆ ಅವ್ನ ಹೆಸ್ರು ಹಾಕ್ಯಂಡಿರ್ತಾನೆ, ಅವ್ನ ದೋಸ್ತನ ಹೆಸ್ರು ಹಾಕಿರಂಗಿಲ್ಲ. ಆ ಹೀರೋಗೆ ಗೊತ್ತೇ ಇಲ್ಲ ನಾವು ನನ್ನ ದೋಸ್ತ ಮಾಡ್ಯಾನ ಅನ್ನೋದು. ಆಮ್ಯಾಕೆ ಅದು ಸಿನ್ಮಾದ ಕತೆ ಮುಂದುವರಿತೈತಿ. ಈ ಸಿನ್ಮಾ ಸಖತ್ತಾಗಿದೆ ನೋಡಿ, ಸಿಂಪಲ್ಲಾಗಿದೆ. ಒಬ್ರು ಕನಸು ಕಂಡ್ಕಂಡು ಇಬ್ಬರು ಫ್ರೆಂಡ್ಸ್ ಕನಸು ಕಂಡು ಹೋಗಿರ್ತಾರೆ ಸಿನ್ಮಾ ಇಂಡಸ್ಟ್ರಿ ಒಳಗೆ ಏನಾಕೈತಿ ಅನ್ನೋದ್ರ ಬಗ್ಗೆ. ಸಿನ್ಮಾ ಸಖತ್ತಾಗಿದೆ, ಯಾರು ನೋಡ್ಬೇಕಂತಿಲ್ಲ. ಮಲಯಾಳಂ ಸಿನ್ಮಾ ಇದು, ಎಲ್ಲ ಭಾಷೆದೊಳಗೆ ಐತೆ. ಅಮೆಝಾನ್ನಾಗ ಐತಿ, ಡಿಸ್ನಿ ಹಾಟ್ಸ್ಟಾರ್ನಾಗ ಐತಿ, ಎಲ್ಲ OTT ಒಳಗೆಲ್ಲ ಐತಿ. ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ ಈ ಸಿನ್ಮಾ. ಎಲ್ಲಿ ಓವರಿಂಗ್ ಡ್ಯಾನ್ಸ್ ಇಲ್ಲ, ಓವರ್ ಡೈಲಾಗ್ ಇಲ್ಲ, ಎಲ್ಲಿ ಏನಿಲ್ಲ. ಸಿಂಪಲ್ ಸಿಂಪಲ್ ಸಿನ್ಮಾ, ಭಾರಿ ಮಸ್ತ್ ಐತಿ ನೋಡಿರಿ.